NCIB times ಮೀಡಿಯಾಗೆ ಸ್ವಾಗತ. ಕಳೆದ 6 ತಿಂಗಳಲ್ಲಿ ಅತಿ ಹೆಚ್ಚು ಮಾರಾಟವಾದ ಕಾರು ಯಾವುದು ಗೊತ್ತಾ? ಇದರ ಬೆಲೆ ಕೇವಲ 6 ಲಕ್ಷ. ಹೌದು, ಮಾರುತಿ ಸುಜುಕಿ ವ್ಯಾಗನಾರ್. ಈ ಯಶಸ್ಸಿಗೆ ಕಾರಣ ಅದರ ಪ್ರಾಯೋಗಿಕ ವಿನ್ಯಾಸ, ಕೈಗೆಟುಕುವಂತಹ ಬೆಲೆ, ಜೊತೆಗೆ ಮಾರುತಿಯ ದೊಡ್ಡ ಮಾರಾಟ ಹಾಗೂ ಅತ್ಯುತ್ತಮ ಅಗ್ಗದ ಸರ್ವಿಸ್. ವ್ಯಾಗನಾರ್ ಭಾರತೀಯ ಮಾರುಕಟ್ಟೆಯಲ್ಲಿ ಬಹಳ ಹಿಂದಿನಿಂದಲೂ ಕೂಡ ವಿಶ್ವಾಸಾರ್ಹ ಹಾಗೂ ಜನಪ್ರಿಯ ಕಾರು ಅನ್ನುವಂತ ಹೆಸರುವಾಸಿಯಾಗಿದೆ. ವ್ಯಾಗನಾರ್ ಮತ್ತೊಮ್ಮೆ ಎಲ್ಲಾ ತರಹದ ವಾಹನಗಳನ್ನ ಹಿಂದಿಕ್ಕಿ ಮುಂದೆ ಸಾಗಿದ್ದು ದಾಖಲೆಯನ್ನ ಬರೆದಿದೆ. ಜೂನ್ನಲ್ಲಿ ಹೆಚ್ಚು ಮಾರಾಟವಾದ ಎಸ್ಯುವಿ ಹುಂಡೈ ಕ್ರೇಟಾವನ್ನ ಎರಡನೇ ಸ್ಥಾನಕ್ಕೆ ತಳ್ಳಿದೆ. ಈ ವರ್ಷದ ಜನವರಿಯಿಂದ ಜೂನ್ವರೆಗೆ ಮಾರುತಿ ಸುಜುಕಿ ವ್ಯಾಗನಾರ್ ಮಾರಾಟದಲ್ಲಿ ಅಗ್ರಸ್ಥಾನದಲ್ಲಿದೆ. ಈ ಒಂದು ಅವಧಿಯಲ್ಲಿ ಕಂಪನಿಯು 1,01,424 ಯೂನಿಟ್ ವ್ಯಾಗನಾರ್ ಮಾರಾಟ ಮಾಡಿದೆ. 1,00,560 ಯೂನಿಟ್ಗಳನ್ನ ಮಾರಾಟ ಮಾಡುವ ಮೂಲಕ ಹುಂಡೈ ಕ್ರೇಟಾ ಎರಡನೇ ಸ್ಥಾನದಲ್ಲಿದೆ. ವ್ಯಾಗನಾರ್ನ ಯಶಸ್ಸಿಗೆ ಕಾರಣ ಅದರ ಪ್ರಾಯೋಗಿಕ ವಿನ್ಯಾಸ, ಕೈಗೆಟುಕುವಂತಹ ಬೆಲೆ, ಹಾಗೆ ಮಾರುತಿಯ ದೊಡ್ಡ ಮಾರಾಟ ಹಾಗೂ ಅತ್ಯುತ್ತಮವಾದ ಅಗ್ಗದ ಸರ್ವಿಸ್. ವ್ಯಾಗನಾರ್ ಭಾರತೀಯ ಮಾರುಕಟ್ಟೆಯಲ್ಲಿ ಬಹಳ ಹಿಂದಿನಿಂದಲೂ ಕೂಡ ವಿಶ್ವಾಸಾರ್ಹ ಹಾಗೂ ಜನಪ್ರಿಯ ಕಾರು ಅನ್ನುವಂತಹ ಹೆಸರು ಪಡೆದಿದೆ. ಆರ್ಥಿಕ, ಹೆಚ್ಚಿನ ಸ್ಥಳಾವಕಾಶ, ಉತ್ತಮ ಮೈಲೇಜ್ ಬಳಸುವಂತಹ ಗ್ರಾಹಕರಿಗೆ ಇದನ್ನು ಬಹಳ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ವ್ಯಾಗನಾರ್ನ ಅತಿ ದೊಡ್ಡ ವೈಶಿಷ್ಟ್ಯ ಅಂತ ಹೇಳಿದ್ರೆ ಇದರ ಎತ್ತರ ಹಾಗೂ ಅಗಲವಾದ ವಿನ್ಯಾಸ. ಇದನ್ನ ಟಾಲ್ ಬಾಯ್ ಶೈಲಿ ಅಂತ ಹೇಳಿ ಕರೆಯಲಾಗುತ್ತೆ. ಈ ವಿನ್ಯಾಸದಿಂದಾಗಿ ಪ್ರಯಾಣಿಕರಿಗೆ ಸಾಕಷ್ಟು ಹೆಡ್ ರೂಮ್ ಹಾಗೆ ಲೆಗ್ ರೂಮ್ ಕೂಡ ಸಿಗುತ್ತೆ. ಇದು ವೃದ್ಧರು ಮತ್ತು ಮಕ್ಕಳಿಗೆ ಕಾರಿನೊಳಗೆ ಹತ್ತೋದಕ್ಕೆ ಜೊತೆಗೆ ಇಳಿಯೋದಕ್ಕೂ ಕೂಡ ತುಂಬಾನೇ ಸುಲಭ ಆಗುತ್ತೆ. ಇದರ ಜೊತೆಗೆ ಇದು 341 ಲೀಟರ್ ದೊಡ್ಡ ಬೂಟ್ ಸ್ಪೇಸ್ ಅನ್ನ ಕೂಡ ಹೊಂದಿರುವಂತದ್ದು. ಇದು ಟೂರ್ಗೆ ಹೋಗುವಾಗ ಅಥವಾ ಶಾಪಿಂಗ್ ಸಮಯದಲ್ಲಿ ತುಂಬಾನೇ ಉಪಯುಕ್ತವಾಗಿದೆ. ಇಂಧನ ದಕ್ಷತೆಯ ವಿಚಾರದಲ್ಲೂ ಕೂಡ ವ್ಯಾಗನಾರ್ ಬಹಳನೇ ಮುಂದೆ ಇದೆ. ಪೆಟ್ರೋಲ್ ರೂಪಾಂತರದಲ್ಲಿ ಇದು ಪ್ರತಿ ಲೀಟರ್ಗೆ ಸುಮಾರು 23ರಿಂದ 25 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಹಾಗೆ ಸಿಎನ್ಜಿ ರೂಪಾಂತರದಲ್ಲಿ ಮೈಲೇಜ್ ಪ್ರತಿ ಕಿಲೋಗ್ರಾಂಗೆ 32 ಕಿಲೋಮೀಟರ್ ವರೆಗೆ ಸಿಗುತ್ತೆ. ಈ ಕಾರಣದಿಂದಾಗಿ ಈ ಕಾರು ದಿನನಿತ್ಯದ ಪ್ರಯಾಣಿಕರು ಹಾಗೆ ಟ್ಯಾಕ್ಸಿ ಚಾಲಕರಲ್ಲಿ ಬಹಳನೇ ಜನಪ್ರಿಯ ಅಂತ ಹೇಳಬಹುದು. ಅಲ್ಲದೆ ಪೆಟ್ರೋಲ್ ಹಾಗೂ ಸಿಎನ್ಜಿ ಎರಡೂ ಆಯ್ಕೆಗಳು ಕಾರ್ಖಾನೆಯಲ್ಲಿ ಅಳವಡಿಸಲಾದ ರೂಪದಲ್ಲಿ ಸಿಗುತ್ತೆ. ಆದ್ದರಿಂದಾಗಿ ಗ್ರಾಹಕರು ತಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಆಯ್ಕೆಯನ್ನ ಮಾಡಿಕೊಳ್ಳಬಹುದು. ಈ ಕಾರು ಓಡಿಸೋದಕ್ಕೂ ಕೂಡ ತುಂಬಾನೇ ಸುಲಭ. ಇದರ ಆಸನ ಸ್ಥಾನವು ಸಾಕಷ್ಟು ಎತ್ತರದಲ್ಲಿದೆ. ಇದರಿಂದಾಗಿ ರಸ್ತೆ ಸ್ಪಷ್ಟವಾಗಿ ಗೋಚರಿಸುತ್ತೆ ಮತ್ತೆ ಸ್ಟೇರಿಂಗ್ ತುಂಬಾನೇ ಹಗುರವಾಗಿರುತ್ತೆ. ಇದು ನಗರದ ಕಿರಿದಾದ ರಸ್ತೆಗಳಲ್ಲಿ ಚಾಲನೆ ಮಾಡೋದಕ್ಕೂ ಕೂಡ ಸುಲಭವಾಗಿರುತ್ತೆ. ಇದರ ಹೊರತಾಗಿ ಸ್ವಯಂಚಾಲಿತ ಗೇರ್ ಬಾಕ್ಸ್ ಆಯ್ಕೆ ಕೂಡ ಲಭ್ಯವಿದೆ. ಇದು ಸಂಚಾರದಲ್ಲಿ ಆಯ್ಕೆಯನ್ನ ಇನ್ನಷ್ಟು ಆರಾಮದಾಯಕಗೊಳಿಸಿದೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.